ಇಪ್ಪತ್ತೈದರಂದು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಸಮಾವೇಶಕ್ಕೆ ರಾಜ್ಯದ ಎಲ್ಲ ನಿವೃತ್ತಿ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಸಮಾವೇಶನ ಯಶಸ್ವಿ ಮಾಡಿಕೊಡಬೇಕೆಂದು ತಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್, ಈಗ ನಮ್ಮ ಮುಂದೆ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಎಲ್ ಬೈರಪ್ಪ ಅವರಿದ್ದಾರೆ. ಈ ಸಂಘವನ್ನು ಕಟ್ಟಿ ಬೆಳೆಸಿ ಒಂದು ಸದೃಢ ಸಂಘಟನೆ ಮಾಡಿ ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡಲಿಕ್ಕೆ ಅವರು ನಿರಂತರವಾಗಿ ರಾಜ್ಯಾದ್ಯಂತ ಪ್ರವಾಸ ಮಾಡಿ ಜಿಲ್ಲಾವಾರುಗಳ ಸಭೆಗಳನ್ನು ಮಾಡಿ ಒಂದು ಸಂಘನ ಒಂದು ಬಲಿಷ್ಠವಾಗಿ ಕಟ್ಟಿದ್ದಾರೆ. ಮೊದಲು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಿದ್ದಾಗ ಹಲವಾರು ಸೌಲಭ್ಯಗಳನ್ನು ನೌಕರ ಸಂಘಕ್ಕೆ ಕೊಡಿಸಿದ್ರು. ಈಗ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರಾದ ಮೇಲೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡಿ ನಿವೃತ್ತ ನೌಕರಿಗೆ ಸರ್ಕಾರದಿಂದ ಏನೇನು ಸವಲತ್ತು ಬರಬೇಕು ಮತ್ತು ನಿವೃತ್ತ ನೌಕರರು ಏನೆಲ್ಲ ಸಮಸ್ಯೆ ಎದುರಿಸ್ತಾ ಇದ್ದಾರೆ, ಅದಕ್ಕೆ ಸರ್ಕಾರ ಏನು ಪರಿಹಾರ ಕೊಡಬೇಕು ಮತ್ತು ಮುಂಬರುವ ಬಜೆಟಲ್ಲಿ ಸರ್ಕಾರ ಏನು ಎಕ್ಸ್ಟರ್ನಲ್ಸ್ ನಿವೃತ್ತ ನೌಕರಿಗೆ ಆ್ಯಡ್ ಮಾಡಬೇಕು. ಮುಖ್ಯವಾಗಿ ನಿವೃತ್ತ ನೌಕರಿಗೆ ಬೇಕಾಗಿರೋದು ಆರೋಗ್ಯ ಸಮಸ್ಯೆನೇ ಜಾಸ್ತಿ ಅವರು ದೊಡ್ಡ ಚಾಲೆಂಜಿಂಗ್ ಆಗಿದೆ. ಹೇಳಿ ಸರ್, ಈಗ ನೌಕರ ನಿವೃ ನಿವೃತ್ತ ನೌಕರ ಸಂಘ ಆರಂಭ ಆದಮೇಲೆ ಅದು ಹೇಗೆ ಅದನ್ನು ಒಂದು ಸ್ಮಾಲ್ ಆಗಿ ಒಂದು ಇಂಟ್ರೊಡ್ಯೂಸ್ ಮಾಡಿ ನೀವು ನಿವೃತ್ತ ನೌಕರ ಸಂಘದ ಬಗ್ಗೆ ಅಂತ.
ಸರ್ಕಾರಿ ನಿವೃತ್ತ ನೌಕರರ ಸಂಘ ಸ್ಥಾಪನೆ ಆಗಿ ಸುಮಾರು ಅರವತ್ತೈದು ವರ್ಷಗಳು ಕಳೆದಿವೆ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಿ ರಾಜ್ಯದಲ್ಲಿ ಎಲ್ಲ ತಾಲೂಕು ಸಂಘಗಳು ಕೆಲಸಗಳನ್ನು ಮಾಡ್ತಾಯಿದ್ದಾವೆ, ಜಿಲ್ಲಾ ಘಟಕಗಳು ಕೆಲಸವನ್ನು ಮಾಡ್ತಾಯಿದ್ದಾವೆ. ಅತಿ ಪ್ರಮುಖವಾಗಿ ಆಯಾ ಜಿಲ್ಲೆಗೆ ಸಂಬಂಧಪಟ್ಟಂಥ, ತಾಲೂಕಿಗೆ ಸಂಬಂಧಪಟ್ಟಂಥ ಸದಸ್ಯರ ಏನು ಅವರ ಕಷ್ಟಗಳಿಗೆ ಏನಿದೆ ಮತ್ತು ಸಮಸ್ಯೆಗಳೇನಿದೆ ಸ್ಪಂದಿಸೋದು ಅತಿ ಪ್ರಮುಖವಾದಂಥ ಒಂದು ಘಟ್ಟ. ಸೊ ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಿ ನಿವೃತ್ತಿ ನೌಕರರ ಸಂಘ ಎರಡು ಸಾವಿರದ ಹತ್ತೊಂಬತ್ತರಿಂದ ಈಚೆಗೆ, ಅಂದರೆ ನಾನು ಸರ್ಕಾರಿ ನಿವೃತ್ತಿ ನೌಕರರ ಸಂಘದ ಅಧ್ಯಕ್ಷನಾದ ನಂತರ ಸುಮಾರು ಎರಡು ಮೂರು ದೊಡ್ಡ ಕಾರ್ಯಕ್ರಮಗಳನ್ನು ನಾವು ಈ ಒಂದು ಸದಸ್ಯರ ಬೇಡಿಕೆಗಳಿಗೆ ಅನುಗುಣವಾಗಿ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ರಾಜ್ಯ ಮಟ್ಟದ ಒಂದು ಬೃಹತ್ ರ್ಯಾಲಿಯನ್ನು ಸಂಘಟನೆ ಮಾಡಿದ್ವಿ. ಆ ಬೃಹತ್ ರ್ಯಾಲಿಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಸರ್ಕಾರಿ ನಿವೃತ್ತ ನೌಕರರು ಮತ್ತು ಕುಟುಂಬ ಪಿಂಚಣಿದಾರರು ಪಾಲ್ಗೊಂಡಿದ್ದರು. ಆ ಒಂದು ರ್ಯಾಲಿ ರೈಲ್ವೆ ಸ್ಟೇಷನ್ನಿಂದ ನಮ್ಮ ಏನು ಒಂದು ಪಾರ್ಕ್ ಇದೆ, ಫ್ರೀಡಮ್ ಪಾರ್ಕಿನಲ್ಲಿ ಸಭೆ ಸೇರಿ ಅಲ್ಲಿ ನಮ್ಮ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ಮಾಡಿ ಅಂದಿನ ಯಾರು ಮುಖ್ಯಮಂತ್ರಿಗಳಿದ್ರೋ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೂಡ ಕೊಟ್ಟಿದ್ವಿ.
ಫ್ರೀಡಮ್ ಪಾರ್ಕ್,
ಮತ್ತು ಸಂಬಂಧಪಟ್ಟಂಥ ಉನ್ನತ ಅಧಿಕಾರಿಗಳಿಗೂ ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ವಿ. ಏನು ಅತಿ ಪ್ರಮುಖವಾದಂಥ ಬೇಡಿಕೆ ಏನಂದರೆ, ನಾವುಗಳು ಸುಮಾರು ಮೂವತ್ತು ನಲವತ್ತು ವರ್ಷಗಳ ಕಾಲ ಸರ್ಕಾರದ ಸೇವೆಯನ್ನು ಮಾಡಿ ಈ ರಾಜ್ಯದ ಅಭಿವೃದ್ಧಿಗಾಗಿ ಶ್ರೀಸಾಮಾನ್ಯನ ಕೆಲಸಗಳಿಗೆ ಸ್ಪಂದಿಸಿ ಸರ್ಕಾರ ತರತಕ್ಕಂಥ ಯೋಜನೆಗಳನ್ನು ಯಾವ ಕಟ್ಟ ಕಡೆಯ ಈ ಒಂದು ರಾಜ್ಯದ ಕಡು ಬಡವನಿಗೆ ತಲುಪಬೇಕೋ ಆ ಕೆಲಸಗಳನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ಕೊಂಬಂದಿದ್ದೇವೆ. ಸೊ ಈಗ ಸೇವೆಯಿಂದ ನಿವೃತ್ತಿಯನ್ನು ಪಡೆದಿದ್ದೇವೆ. ನಿವೃತ್ತಿ ಆದ ಮೇಲೆ ಆರೋಗ್ಯ ಸಮಸ್ಯೆ ಜ್ವಲಂತವಾದಂಥ ಸಮಸ್ಯೆ. ಸೇವೆಯಲ್ಲಿದ್ದಾಗಲೇ ಸಾಕಷ್ಟು ಆರೋಗ್ಯ ಸಮಸ್ಯೆ ಬಂದಿರುತ್ತದೆ. ನಿವೃತ್ತಿಯಾದ ಮೇಲೆ ಅರವತ್ತು ವರ್ಷಗಳಿಗೂ ನಂತರ ನಿವೃತ್ತಿಯಾದ ಮೇಲೆ ಇನ್ನೂ ಹೊಸ ಹೊಸ ಕಾಯಿಲೆಗಳು ಉದ್ಭವ ಆಗ್ತವೆ. ಮತ್ತು ಏನು ದೀರ್ಘಕಾಲದ ಕಾಯಿಲೆಗಳಂತ ನಾವೇನು ಹೇಳ್ತೀವಿ, ಹೃದಯಕ್ಕೆ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು, ಕಿಡ್ನಿಗೆ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು. ಇಂತಹ ಕಾಯಿಲೆಗಳಿಗೆ ನಾವು ಆ ಒಂದು ಕಾಯಿಲೆಗಳು ಬಂದಾಗ ಖಾಸಗಿ ಆಸ್ಪತ್ರೆಗಳಿಗೆ ಹೋದಾಗ ಅವು ಖಾಸಗಿ ಆಸ್ಪತ್ರೆಯವರು ಒಂದೇ ಬಾರಿಗೆ ಐದು ಲಕ್ಷ ಆರು ಲಕ್ಷ ರೂಪಾಯಿ ಹಣವನ್ನು ಕಟ್ಟಬೇಕು ಅಂತೇಳಿ ಅವರು ಆ ಹಣದ ಬಿಕ್ಕಟ್ಟನ್ನು ಮುಂದಿಡ್ತಾರೆ. ಸೊ ಆಗ ನಿವೃತ್ತಿ ನೌಕರರು ನಾಲ್ಕು ಐದು ಲಕ್ಷ ರೂಪಾಯಿನ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನತಕ್ಕಂಥ ಮನವರಿಕೆಯನ್ನು ಮಾಡಿಕೊಂಡು ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಸರ್ಕಾರ ಮಟ್ಟದಲ್ಲಿ ಸುಮಾರು ಮೂರು ವರ್ಷಗಳಿಂದ ಕೂಡ ಸತತವಾಗಿ ನಾವು ಚರ್ಚೆ ಮಾಡ್ತಾ ಬಂದಿದ್ದೇವೆ. ಸೊ ಇದರ ಹಿನ್ನೆಲೆಯಲ್ಲಿ ಮತ್ತೆ ನಾವು ಎರಡು ಸಾವಿರದ ಇಪ್ಪತ್ತ ಎರಡನೇ ಇಸ್ವಿ ಜುಲೈ ಎಂಟು ಜೂನ್ ಎಂಟನೇ ತಾರೀಕು ಒಂದು ರಾಜ್ಯ ಮಟ್ಟದ ಸಮಾವೇಶವನ್ನು ಬೆಂಗಳೂರು ನಗರದ ವಿಜಯನಗರದಲ್ಲಿರ್ತಕ್ಕಂಥ ಬಾಲಗಂಗಾಧರನಾಥ ಸ್ವಾಮೀಜಿ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಿದ್ವಿ. ಆ ಒಂದು ಸಮಾವೇಶವನ್ನು ಅಂದಿನ ಮುಖ್ಯಮಂತ್ರಿಗಳಾದಂಥ ಶ್ರೀ ಬಸವರಾಜ ಬೊಮ್ಮಾಯಿಯವರು ಉದ್ಘಾಟನೆಯನ್ನು ಮಾಡಿದ್ರು. ಮತ್ತು ಗೌರವಾನ್ವಿತ ಸೋಮಣ್ಣರು ಕೂಡ ಭಾಗವಹಿಸಿದರು. ಇನ್ನು ಇತರೆ ಸಚಿವ ಸಂಪುಟದ ಸದಸ್ಯರು ಕೂಡ ಆ ಒಂದು ಸಮಾರಂಭದಲ್ಲಿ ಭಾಗವಹಿಸಿದರು. ಅವತ್ತು ನಾವು ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ, ನಿವೃತ್ತಿ ನೌಕರರಿಗೆ ಸಂಬಂಧಪಟ್ಟಂತೆ ಏನು ಒಂದು ವೇತನ ಭತ್ಯೆಗಳು ಮತ್ತು ಪಿಂಚಣಿ ಸೌಲಭ್ಯಗಳು ಪರಿಷ್ಕರಣೆ ಆಗಬೇಕೋ ಆ ಪರಿಷ್ಕರಣೆ ಮಾಡುವ ಹಿನ್ನೆಲೆಯಲ್ಲಿ ಒಂದು ಏಳನೇ ವೇತನ ಆಯೋಗದ ವನ್ನು ರಚನೆ ಮಾಡಬೇಕು ಅಂತೇಳಿ ಅಂದಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಅವರಿಗೆ ಒತ್ತಾಯ ತಂದಿದ್ವಿ. ಒತ್ತಾಯ ತಂದ ಹಿನ್ನೆಲೆಯಲ್ಲಿ ಸರ್ಕಾರ ಸನ್ಮಾನ್ಯ ಡಾಕ್ಟರ್ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಏಳನೇ ವೇತನ ಆಯೋಗವನ್ನು ರಚನೆ ಮಾಡಿತು. ರಚನೆ ಮಾಡಿದ ಮೇಲೆ ಸಂಘ ಸಂಸ್ಥೆಗಳಿಂದ ಏನೊಂದು ಪ್ರಶ್ನಾವಳಿನ ಕೊಟ್ಟಿದ್ರು, ಆ ಪ್ರಶ್ನಾವಳಿಗೆ ಉತ್ತರ ಕೊಡಲಿಕ್ಕೆ ಕೇಳಿದರು. ಎಲ್ಲ ಸಂಘ ಸಂಸ್ಥೆಗಳು, ನಮ್ಮ ಸರ್ಕಾರಿ ನಿವೃತ್ತ ನೌಕರರ ಸಂಘವು ಕೂಡ ಪ್ರಶ್ನಾವಳಿಗೆ ಏನು ಉತ್ತರವನ್ನು ನಾವು ಕೊಟ್ಟಿದ್ವಿ.
ಕ್ರೋಢೀಕರಣ ಮಾಡಿ ಕೊಟ್ಟಿದ್ವಿ. ಅದರ ಪ್ರತಿಫಲವಾಗಿ ಸರ್ಕ ಏಳನೇ ವೇತನ ಆಯೋಗ ತನ್ನ ವರದಿಯನ್ನು ಏನು ಹೊಸ ಸರ್ಕಾರ ಏನು ಸಿದ್ದರಾಮಯ್ಯನವರು ಈಗ ಏನು ಮುಖ್ಯಮಂತ್ರಿಗಳಾಗಿದ್ದಾರೆ, ಅವರು ಅಧಿಕಾರಿ ಅಧಿಕಾರಕ್ಕೆ ಬಂದ ಮೇಲೆ ಏಳನೇ ವೇತನ ಆಯೋಗದ ವರದಿಯನ್ನು ಸರ್ಕಾರಕ್ಕೆ ಅನು ಜಾ ಶಿಫಾರಸನ್ನು ಮಾಡಿತು. ಶಿಫಾರಸನ್ನು ಮಾಡಿದ ಮೇಲೆ ನಾವು ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಸರ್ಕಾರಿ ನೌಕರ ಸಂಘ ಮತ್ತು ಸರ್ಕಾರಿ ನಿವೃತ್ತಿ ನೌಕರ ಸಂಘ ಜೊತೆಯಾಗಿ ಕೂಡಲೇ ಅನುಷ್ಠಾನವನ್ನು ಮಾಡಬೇಕು ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಹಲವಾರು ಬಾರಿ ಒತ್ತಾಯವನ್ನು ತಂದು ಜೂನು ಏಳನೇ ತಾರೀಕು ನಾವು ಮತ್ತೆ ಜೂನ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭೇಟಿ ಮಾಡಿ ಮಾನ್ಯ ಗೌರವಾನ್ವಿತ ಸಿದ್ದರಾಮಯ್ಯನವರಿಗೆ ಒತ್ತಾಯವನ್ನು ತಂದು ಕೂಡಲೇ ಏಳನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ನಾವು ಕೇಳ್ಕೊಂಡಾಗ ಅವರು ಏನು ಒಂದು ಜೂ ಜುಲೈ ಹದಿನೈದನೇ ತಾರೀಕು ಸಚಿವ ಸಂಪುಟ ಇತ್ತು. ಜುಲೈ ಹದಿನೈದರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಏನು ಸಚಿವ ಸಂಪುಟ ಇತ್ತು, ಆ ಸಚಿವ ಸಂಪುಟದಲ್ಲಿ ಮಂಡಿಸಿ ಏಳನೇ ವೇತನ ಆಯೋಗವನ್ನು ಜಾರಿ ಮಾಡಿದರು. ಒಂದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸರ್ಕಾರಿ ನೌಕರರಿಗೆ ವೇತನ ಭತ್ಯೆಗಳು ಮತ್ತು ಸರ್ಕಾರಿ ನಿವೃತ್ತಿ ನೌಕರರಿಗೆ ನಿವೃತ್ತಿ ವೇತನ ಮತ್ತು ಕುಟುಂಬ ಪಿಂಚಣಿಯನ್ನು ಜಾರಿ ಮಾಡಿದರು. ಅದರ ಜೊತೆಗೆ ವೇತನ ಆಯೋಗ ನಿವೃತ್ತ ನೌಕರರಿಗೆ ಮತ್ತು ಕುಟುಂಬ ಪಿಂಚಣಿದಾರರಿಗೆ ಆರೋಗ್ಯ ಭಾಗ್ಯ, ನಗದು ರಹಿತ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು ಅಂತೇಳಿ ಒಂದು ಸಂಧ್ಯಾ ಕಿರಣ ಆರೋಗ್ಯ ಭಾಗ್ಯ ಯೋಜನೆಯನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ತನ್ನ ವರದಿಯಲ್ಲಿ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಿದೆ. ಅದರ ಜೊತೆಗೆ ಎಪ್ಪತ್ತು ವರ್ಷ ವಯೋಮಿತಿ ಮೀರಿದ ಎಂಬತ್ತು ವರ್ಷಕ್ಕೆ ಒಳ ಒಳಪಟ್ಟಿರತಕ್ಕಂಥ ಸರ್ಕಾರಿ ನಿವೃತ್ತಿ ನೌಕರರಿಗೆ ಶೇಕಡ ಹತ್ತರಷ್ಟು ಮೂಲ ಪಿಂಚಣಿಯಲ್ಲಿ ಆರ್ಥಿಕ ಸೌಲಭ್ಯವನ್ನು ಕೊಡಬೇಕು ಅಂತೇಳಿ ಅದನ್ನು ಕೂಡ ಶಿಫಾರಸಿನಲ್ಲಿ ತಿಳಿಸಿದೆ. ಈ ವೇತನ ಆಯೋಗದ ಶಿಫಾರಸನ್ನು ಜಾರಿ ಮಾಡುವಾಗ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಎರಡರಿಂದ ಒಂದು ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯಾರು ನಿವೃತ್ತಿಯನ್ನು ಹೊಂದಿದ್ದಾರೆ ಅವರಿಗೆ ಏನು ಒಂದು ವೇತನ ಮಾತ ವೇತನವನ್ನು ನಿಗದೀಕರಣ ಮಾಡಿತ್ತು ಸರ್ಕಾರ. ಆದರೆ ಒಂದು ಏಳು ಇಪ್ಪತ್ತೆರಡರಿಂದ ಬರಬೇಕಾದಂಥ ಪಿ ಡಿ ಸಿ ಆರ್ ಜಿ ಆಗಿರಲಿ, ಲೀವ್ ಎನ್ಕ್ಯಾಶ್ಮೆಂಟ್ ಆಗಿರಲಿ, ಕಮ್ಯುಟೇಷನ್ ಆಗಿರಲಿ, ಆ ಒಂದು ಆರ್ಥಿಕ ಸೌಲಭ್ಯವನ್ನು ಸರ್ಕಾರ ಕೊಟ್ಟಿಲ್ಲ, ಇದುವರೆಗೂ ಕೂಡ ಕೊಟ್ಟಿಲ್ಲ. ಈ ಅತಿ ಈ ಪ್ರಮುಖವಾದಂಥ ಮೂರು ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಟ್ಟು ಈಗಾಗಲೇ ಮುಖ್ಯಮಂತ್ರಿಗಳ ಜೊತೆ ಹಲವಾರು ಬಾರಿ ಚರ್ಚೆಯನ್ನು ಮಾಡಿದ್ದೇವೆ, ಸಂಬಂಧಪಟ್ಟಂಥ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆಯೂ ಚರ್ಚೆ ಮಾಡಿದ್ದೇವೆ. ಆದರೆ ಸರ್ಕಾರ ಇದುವರೆಗೂ ನಮ್ಮ ಬೇಡಿಕೆಯನ್ನು ಈಡೇರಿಸಿಲ್ಲ.
ಒಂದು ಸರ್ಕಾರದಿಂದ ಅನ್ಯಾಯ ಆಗಿದೆ ಅಂತ ನೀವು ಹೇಳ್ತಾ ಇದ್ದೀರಿ.
ಅನ್ಯಾಯ ಆಗಿದೆ ಅಂತೆಲ್ಲ ಸರ್ಕಾರ ಸ್ಪಂದಿಸಬೇಕು, ಏನಿದೆ ಪ್ರಮುಖವಾದಂಥ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳಿ ಕೂಡ ಇವತ್ತು ಕೂಡ ಸರ್ಕಾರಕ್ಕೆ ಸರ್ಕಾರಿ ನಿವೃ ನಿವೃತ್ತಿ ನೌಕರರ ಸಂಘದ ಪರವಾಗಿ ನಾನು ಒತ್ತಾಯವನ್ನು ಕೂಡ ತರ್ತಾ ಇದ್ದೀನಿ.
ಸೊ ಎಲ್ಲ ಹಿನ್ನೆಲೆಗಳನ್ನು ನಾವು ಅವಲೋಕನ ಮಾಡಿ ಹಿಂದೆ ನಡೆದಂಥ ನಮ್ಮ ರಾಜ್ಯ ಪರಿಷತ್ ಮಹಾಸಭೆಯಲ್ಲಿ ಸರ್ಕಾರಕ್ಕೆ ಮತ್ತೆ ಮನವರಿಕೆ ಮಾಡಬೇಕಾದ್ರೆ, ಸಂಘಟನೆ ಮೂಲಕ ಮನವರಿಕೆಯನ್ನು ಮಾಡಿಕೊಡ್ಬೇಕಾದ್ರೆ ನಾವು ಒಂದು ರಾಜ್ಯ ಮಟ್ಟದ ಕಾರ್ಯಾಗಾರ ಮತ್ತು ಸಮಾವೇಶನ ಮಾಡಬೇಕು ಅಂತೇಳಿ ಒಕ್ಕರಲಿನ ತೀರ್ಮಾನವನ್ನು ತೆಗೆದುಕೊಂಡಿದ್ವಿ. ಸೊ ಆ ತೀರ್ಮಾನದಂತೆ ಈಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿ ಒಂದು ಸಮಾವೇಶಕ್ಕೆ ದಿನಾಂಕವನ್ನು ಖಚಿತ ಕೊಡಬೇಕು ಅಂತೇಳಿ ಕೇಳ್ಕೊಂಡಾಗ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾಡಿ ನಾವು ಬರ್ತೇವೆ, ನಿಮ್ಮ ಸಮಾವೇಶವನ್ನು ಉದ್ಘಾಟನೆ ಮಾಡ್ತೇವೆ ಅನ್ನತಕ್ಕಂಥ ವಿಚಾರವನ್ನು ತಿಳಿಸಿದ್ದಾರೆ. ಈಗಾಗಲೇ ನಾವು ಆ ಒಂದು ಸಮಾವೇಶದ ಪೂರ್ವಭಾವಿ ಸಿದ್ಧತೆಯನ್ನು ಮಾಡ್ತಾ ಇದ್ದೇವೆ. ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಬೆಂಗಳೂರು ನಗರದ ಅರಮನೆ ಆವರಣದಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರಕ್ಕೂ ಹೆಚ್ಚು ನಿವೃತ್ತಿ ನೌಕರರು, ಕುಟುಂಬ ಪಿಂಚಣಿದಾರರು ಆ ಸಮಾವೇಶಕ್ಕೆ ಭಾಗವಹಿಸತಕ್ಕಂಥ ನಿರೀಕ್ಷೆ ಇದೆ.
ಅಂತ ಸಮಾವೇಶದಲ್ಲಿ ಏನು ಸರ್ಕಾರ ಗಡುವು ಕೊಡ್ತೀರಾ ನಮ್ಮ ಬೇಡಿಕೆ ಈಡೇರಿಸಲಿಕ್ಕೆ ಆ ಥರ ಏನು?
ಆ ಆ ಸಮಾವೇಶದಲ್ಲಿ ನಮ್ಮ ಪ್ರಮುಖವಾದಂಥ ಬೇಡಿಕೆಗಳನ್ನು ಸರ್ಕಾರದ ಮುಂದಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಇತರೆ ಸಚಿವ ಸಂಪುಟದ ಸದಸ್ಯರುಗಳು ಏನು ಬರ್ತವೆ ಅವ್ರ ಮುಂದೆ ನಾವು ಗಮನವನ್ನು ಸೆಳೆದು ಕೂಡಲೇ ನಮ್ಮ ಬೇಡಿಕೆಗಳಿಗೆ ಈಡೇರಿಸಬೇಕು ಅಂತೇಳಿ ಸಂಘಟನೆ ಮುಖಾರ ಮುಖಾಂತರ ಒತ್ತಾಯನ ತ ತರ್ತಾ ಇದ್ದೇವೆ. ಅದಕ್ಕೆ ಮೊದಲು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹನ್ನೊಂದರಿಂದ ಹನ್ನೆರಡು ಗಂಟೆಗೆ ರಾಜ್ಯ ಮಟ್ಟದ ಕಾರ್ಯಾಗಾರ. ಆ ರಾಜ್ಯ ಮಟ್ಟದ ಕಾರ್ಯಾಗಾರವನ್ನು ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾದ ಶ್ರೀಮತಿ ಶಾಲಿನಿ ರಜನೀಶ್ನವರು ಆ ಒಂದು ಕಾರ್ಯಾಗಾರವನ್ನು ಉದ್ಘಾಟನೆ ಮಾಡ್ತಾರೆ. ಮತ್ತು ಇನ್ನಿತರೆ ಪ್ರಮುಖವಾದಂಥ ಕೆಲ ಕೆಲವು ನಮ್ಮ ಅಧಿಕಾರಿಗಳನ್ನು ಕೂಡ ಆ ಒಂದು ಕಾರ್ಯಾಗಾರಕ್ಕೆ ನಾವು ನಾವು ಆಹ್ವಾನವನ್ನು ಮಾಡ್ತಾ ಇದ್ದೇವೆ. ಅದು ಮುಗಿದ ಮೇಲೆ ಹನ್ನೆರಡು ಗಂಟೆಗೆ ಸಮಾವೇಶದ ಉದ್ಘಾಟನೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ, ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರಿಂದ ಉದ್ಘಾಟನೆ ಆಗುತ್ತೆ. ಮತ್ತು ಸಂಬಂಧಪಟ್ಟಂಥ ಬೇಡಿಕೆಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ಕೂಲಂಕಷವಾಗಿ ಆ ಸಮಾವೇಶದಲ್ಲಿ ಚರ್ಚಿಸಿ ನಾವು ಸರ್ಕಾರಕ್ಕೆ ಒತ್ತಾಯವನ್ನು ತಂದು ನಮ್ಮ ಬೇಡಿಕೆಗಳನ್ನು ಬೇಗನೆ ಆದಷ್ಟು ಜರೂರಾಗಿ ಈಡೇರಿಸಬೇಕು ಅಂತೇಳಿ ರಾಜ್ಯದ ನಾಲ್ಕೂವರೆ ಲಕ್ಷ ಸರ್ಕಾರಿ ನಿವೃತ್ತ ನೌಕರರ ಸಂಘದ ಪರವಾಗಿ ಮತ್ತು ಕುಟುಂಬ ಪಿಂಚಣಿದಾರವಾಗಿ ಒತ್ತಾಯವನ್ನು ತರಲಿಕ್ಕೆ ನಾವು ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ.
ಈಗ.